ಏನು ಉಳ್ಳಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರ್ತಕ್ಕಂಥ ಉಳ್ಳಳ್ಳಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಕ್ರೈಸ್ಟ್ ಅಕಾಡೆಮಿ ಇನ್ಸ್ಟಿಟ್ಯೂಟ್ ಆಫ್ ಲಾ ಅನ್ನುವಂಥ ಒಂದು ಶಿಕ್ಷಣ ಸಂಸ್ಥೆ ಇದೆ. ಇಲ್ಲಿ ಕಾನೂನು ಪದವಿ ಲಾ ಡಿಗ್ರಿ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಇತರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಮಸ್ಯೆಗಳಿದ್ದು, ಈ ಸಮಸ್ಯೆಗಳಿಗೆ ಮೂಲ ಕಾರಣ ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತು ವೈಸ್ ಪ್ರಾಂಶುಪಾಲರಾಗಿರ್ತಕ್ಕಂಥ ಡೇವಿಸ್ ಪನಾದನ್ ಹಾಗೆ ವೈಸ್ ಪ್ರಾಂಶುಪಾಲರಾಗಿರ್ತಕ್ಕಂಥ ಸಿನಿ ಜಾನ್ ಅಂತಕ್ಕಂಥ ಇಬ್ಬರು ಎಂಥ ಎಡವಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಯಾವ ಕಾಲೇಜು ಯಾವ ವಿಶ್ವವಿದ್ಯಾನಿಲಯಗಳಿರ್ತ ಇಲ್ಲದೆ ಇರ್ತಕ್ಕಂಥ ಒಂದು ರೆಮಿಡಿಯಲ್ ಅನ್ನುವಂಥ ಒಂದು ಸಿಸ್ಟಮ್ ತಗೊಂಬಂದು ಅದರ ಮುಖಾಂತರ ಮಕ್ಕಳು ಏನಾದರೂ ತಪ್ಪು ಮಾಡಿದ್ರೆ, ಏನು ತಪ್ಪು ಮಾಡಿದ್ರೆ ಅಂದರೆ ಅವ್ರದ್ದೊಂದು 32ರಿಂದ 35 ಪಟ್ಟಿ ಇದೆ ಅಂತ ಅವರು 35 ಕಾರಣಗಳು. ಏನು ಕಾರಣಗಳಂದರೆ, ಕಾರಿಡಾರಲ್ಲಿ ಓಡಾಡಂಗಿಲ್ಲ, ಕ್ಯಾಂಟೀನಲ್ಲಿ ಕೂತ್ಕೊಳ್ಳೋಂಗಿಲ್ಲ, ಗ್ರೌಂಡಲ್ಲಿ ಕೂತ್ಕೊಳ್ಳೋಂಗಿಲ್ಲ, ಕ್ಯಾಂಟೀನಲ್ಲಿ ಹೋಗಿ ಕೂತ್ಕೊಂಡು ಏನೋ ಕ್ಲಾಸ್ ರೂಮ್ ಟೈಮಲ್ಲಿ ಊಟ ತಿಂಡಿ ಮಾಡೋಂಗಿಲ್ಲ, ಈ ಥರ ಸಿಲ್ಲಿ ಸಿಲ್ಲಿ ರೀಸನ್ಸು, ಒಬ್ಬರ ಜೊತೆ ಒಬ್ರು ನಿಂತ್ಕೊಂಡು ಮಾತಾಡೋಂಗಿಲ್ಲ, ಈ ಥರ 35 ಕಾರಣಗಳಿದಾವಂತೆ. ಮತ್ತು ಕ್ಲಾಸ್ ರೂಮಲ್ಲಿ ಲೈಟು ಫ್ಯಾನ್, ಕ್ಲಾಸ್ ಮುಗಿದ ಮೇಲೆ ಲೈಟು ಫ್ಯಾನು ಆಫ್ ಮಾಡದೆ ಹಂಗೆ ಹೋಗಿದ್ರೆ ಇಡೀ ಕ್ಲಾಸ್ಗೆ ರೆಮಿಡಿ. ಅಂದರೆ ರೆಮಿಡಿಯಲ್ಲಿ ಏನಂದರೆ, ಒಂದು ಪುಸ್ತಕ 40 ಪುಟಗಳ ಪುಸ್ತಕ ತಗೊಂಡು ಈ ಪ್ರಿನ್ಸಿಪಾಲ್ನ ತಮ್ಮನೋ ಅಣ್ಣನೋ ರೋಸಾ ಸ್ಟೋರ್ಸ್ ಅಂತ ಒಂದು ಅಂಗಡಿ ಇಟ್ಟಿದ್ದಾರೆ, ಅಲ್ಲೇ ಆ ಪುಸ್ತಕ ತಗೋಬೇಕು, ಇನ್ನೆಲ್ಲೂ ಸಿಗಲ್ಲ ಪುಸ್ತಕ. ಹಾಗೆ ಆ ಪುಸ್ತಕ ತಗೊಂಡು 40 ಪುಟಗಳಷ್ಟು ಇವರು ಪನಿಷ್ಮೆಂಟ್ ಬರಿಬೇಕು ಏನೋ ಒಂದು ತಗೊಂಡು. ನೋಡಿ ಈ ಪುಸ್ತಕ ಇದು ನೋಡಿ, ಇದು ಆ ರೋಸಾ ಸ್ಟೋರ್ಸ್ ಅನ್ನೋದ್ರಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗೋದಿಲ್ಲ ಈ ಪುಸ್ತಕ, ಎಲ್ಲೂ ಸಿಗಲ್ವಂತ ಇದು. ಸೊ ಅಲ್ಲಿ 40ರಿಂದ 50 ರೂಪಾಯಿ ಕೊಟ್ಟು ಪುಸ್ತಕ ತಗೋಬೇಕು, ಇದರಲ್ಲಿ ಬರಿಬೇಕು ಅವ್ರು ಪನಿಷ್ಮೆಂಟ್, ಅವ್ರೇನೋ ಕೊಡ್ತಾರೆ ಅದನ್ನ ಬರಿಬೇಕು. ಆದರೆ ದುರಂತ ಏನಪ್ಪ ಅಂದ್ರೆ, ಈಗ ಬರಿಬೇಕಲ್ವಾ, ಬರೆಯೋ ವಿದ್ಯಾರ್ಥಿ ಇದನ್ನ ಮುಗಿಸೋವರೆಗೂ ಕ್ಲಾಸಿಗೆ ಹೋಗೋಲ್ವಂತ. ಈಗ ಆಯ್ತು, ಒಂದು ರೆಮಿಡಿಯಲ್ಲಿ ಕೊಡ್ತಾರೆ, ಇವನು ಆಚೆ ಬಂದು ಉದಾಹರಣೆಗೆ ಯಾರ ಹತ್ರ ವಿದ್ಯಾರ್ಥಿ ಹತ್ರ ಮಾತಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಮತ್ತೆ ಇನ್ನೊಂದು ರೆಮಿಡಿ, ಅಂದ್ರೆ ಒಂದೇ ದಿನದಲ್ಲಿ ಎರಡು ರೆಮಿಡಿ. ಈಗ ಆಯ್ತು, ಎರಡು ರೆಮಿಡಿ ತಗೊಂಡು ಆಯ್ತು ಸರ್ ಬರಿತೀನಿ ಅಂತ ಹೋಗ್ತಾನೆ, ಹೋಗಿ ಬೇಜಾರಾಗಿ ಕೂತ್ಕೋತಾನೆ, ಕ್ಯಾಂಟೀನಲ್ಲಿ ಕೂತ್ಕೊಂಡು ಟೀನೋ ಕಾಫಿನೋ ಕುಡ್ಕೊಂಡು ಕೂತಿರ್ತಾನೆ. ಅಲ್ಲಿ ಮತ್ತೆ ಡಿಸಿಪ್ಲಿನ್ ಕಮಿಟಿ ನೋಡ್ಬಿಟ್ರೆ ಮತ್ತೆ ಇನ್ನೊಂದು ರೆಮಿಡಿ, ಅಂದ್ರೆ ಒಂದೇ ದಿನದಲ್ಲಿ ಮೂರು ರೆಮಿಡಿ ಆಗುತ್ತೆ. ಒಂದು ದಿನದಲ್ಲಿ 120 ಪೇಜ್ಗಳು ಪುಟಗಳು ಮಕ್ಕಳು ಹೆಂಗ್ ಬರೀತಾರೆ? ಮತ್ತೆ ಅದು ಮುಗಿಸೋವರೆಗೂ ಕ್ಲಾಸ್ ರೂಮ್ಗೆ ಹೋಗಂಗಿಲ್ವಂತೆ. ಕ್ಲಾಸ್ ರೂಮ್ ಹೋಗೋಕೆ ಕುತ್ಕೊಂಡ್ರೆ ಆ ಡಿಸಿಪ್ಲಿನ್ ಕಮಿಟಿಯವ್ರು ಬಂದು ಇವ್ರನ್ನ ಆಚೆ ಕಳಿಸ್ತಾರೆ. ಹಿಂಗೆ ಮಾಡಿ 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 ಇವ್ರು ಏನ್ ಮಾಡಿದ್ದಾರೆ, ಕೃತಕವಾಗಿ ಬೇಕು ಅಂತಲೇ ಇವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಅನ್ನ ಮಾಡಿದ್ದಾರೆ. ಅಟೆಂಡೆನ್ಸ್ ಶಾರ್ಟೇಜ್ ಮಾಡಿದ್ದಾರೆ. ಶಾರ್ಟೇಜ್ ಮಾಡಿ ಈಗ ಶಾರ್ಟೇಜ್ ಇಲ್ಲ, ಶಾರ್ಟೇಜ್ ಇದೆ ಅಂತೇಳಿ ಅವ್ರಿಗೆ ಎಕ್ಸಾಮ್ನ ಬರೆಯೋದಕ್ಕೆ ಕೂರಿಸ್ತಾ ಇಲ್ಲ. ದುರಂತ ಏನಂದ್ರೆ, ಈಗ ಎಕ್ಸಾಮ್ ಶಾರ್ಟೇಜ್ ಇದೆ ಅಂದ್ರೆ, ಅಂತದ್ದು ಅಟೆಂಡೆನ್ಸ್ ಶಾರ್ಟೇಜ್ ಅಂದ್ರೆ ಮೊದಲೇ ಹೇಳ್ಬೇಕಿತ್ತು ಅವ್ರಿಗೆ, ಪೇರೆಂಟ್ಸ್ ಕೇಳಬೇಕಾಗಿತ್ತು, ಯೂನಿವರ್ಸಿಟಿ ಗಮನ ತರಬೇಕಾಗಿತ್ತು. ಇಲ್ಲ, ಇವ್ರ ಕೈಯಲ್ಲಿ ಎಕ್ಸಾಮ್ ಫೀಸ್ ಕಟ್ಸ್ಕೊಂಡಿದ್ದಾರೆ, ಇವ್ರ ಕೈಯಲ್ಲಿ ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಕೊಂಡಿದ್ದಾರೆ, ಅದು ಯೂನಿವರ್ಸಿಟಿಗೆ ಕಳಿಸಿದ್ದಾರೆ, ಯೂನಿವರ್ಸಿಟಿ ಅದಕ್ಕೆ ತಕ್ಕಂತೆ ಹಾಲ್ ಟಿಕೆಟ್ಸ್ ಅನ್ನು ಕಾಲೇಜಿಗೆ ಕಳಿಸ್ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ಗಳನ್ನು ಪ್ರಿನ್ಸಿಪಾಲ್ರು ತಮ್ಮ ಡ್ರಾಯರಲ್ಲಿ ಇಟ್ಕೊಂಡು ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡ್ದಾನೆ ಎಕ್ಸಾಮ್ಗೆ ಕೂರಿಸಿಲ್ಲ. ನಿನ್ನೆವರೆಗೂ ಕೂಡ ನೋಟಿಸ್ ಬೋರ್ಡಲ್ಲಿ ಯಾರ್ಯಾರಿಗೆ ಹಾಲ್ ಟಿಕೆಟ್ ಬಂದಿದೆ ಅಂತ ಲಿಸ್ಟ್ ಇದೆ. ನಾವು ನಿನ್ನೆ ಹೋಗಿ ಯಾರೋ ವಿದ್ಯಾರ್ಥಿ ಮುಖಾಂತರ ಫೋಟೋ ಹಿಡ್ಕೊಂಡ್ ಬಂದ ನಂತರ ನೋಡಿ ಇಲ್ಲಿದೆ, ಅದು ಫಸ್ಟಲ್ಲಿ ಅಲ್ಲ, ಇನ್ನೊಂದು ಬರ್ದಿರಲ್ವಲ್ಲ. ಫಸ್ಟ್ ನೋಡಿದಾಗ ನಾವು ಇಟ್ಕೊಪ್ಪ ಇದು ನೋಡಿ, ಇದು not eligible ಅಂತ ಇದೆಯಲ್ಲ, ಇದಿರಲಿಲ್ಲ ನಾವು ತಗೊಂಬಂದಾಗ. ನಾವು ಯಾವಾಗ ಅದನ್ನ ಫೋಟೋ ಹಿಡಿದು ಫೇಸ್ಬುಕ್ಕಲ್ಲಿ ಹಾಕಿದ್ವು ಅವಾಗ ಮತ್ತೆ ನೋಡಿ ನೋಡಿ ಎಲ್ಲ ಕಡೆ ಪ್ರಿಂಟ್ ಆಗಿದೆ, ಇದು ಮಾತ್ರ ಕೈಯಲ್ಲಿ ಬರ್ದಿರೋದಲ್ಲ not eligible ಅಂತ. ಅಂದ್ರೆ ಹಾಲ್ ಟಿಕೆಟ್ಸ್ ಬಂದಿದ್ರು ಕೂಡ ಇವರು ಅಲ್ಲಿ ಹಾಲ್ ಟಿಕೆಟ್ ಕೊಡದೇ ಇರತಕ್ಕಂಥ ಕೆಲಸ ಮಾಡಿದ್ದಾರೆ. ಒಂದು ಆಯ್ತಪ್ಪ, ಹಾಲ್ ಟಿಕೆಟು ಯಾರ್ಯಾರ ಮಕ್ಕಳಿಗೆ ಶಾರ್ಟ್ ಇದೆ ಎಲ್ರಿಗೂ ಕೊಡ್ಬೇಕು ತಾನೆ. ಉದಾಹರಣೆಗೆ ಹೇಳ್ತೀನಿ ನಾನು. ನೋಡಿ, ಇದೇ ಕಾಲೇಜಲ್ಲಿ ಒಬ್ಬ ಆರ್ಯನ್ ಅಂತ ಹುಡುಗ ಇದ್ದಾನೆ. ಏನನ್ನ ಹೆಸರು? ಆರ್ಯನ್ ಹ್ಯಾರಿಸ್ ಅಂತ. ಈತ ಕೇರಳದ ಒಬ್ಬ, ನೋಡಿ ನನ್ನ ಹತ್ರ ದಾಖಲಿದೆ, ನಾನು ದಾಖಲೆ ಇಲ್ಲದೆ ಏನು ಮಾತಾಡಲ್ಲ, ಎಲ್ಲ ದಾಖಲೆಗಳಿದ್ದಾವೆ. ಈತ ಒಬ್ಬ ಕೇರಳದ MP ಮಗ, ಸಂಸತ್ ಸದಸ್ಯನ ಮಗ. ಈತನಿಗೆ ನೋಡಿ 21% ಇರುತ್ತೆ, 21% ಇರುತ್ತೆ ಅಟೆಂಡೆನ್ಸು. ಅದನ್ನ ಇವನಿಗೆ ಎಷ್ಟು 120 ಓಡಿ ಅಂದ್ರೆ ಏನಪ್ಪ ಅಂದ್ರೆ ಒಬ್ಬ ವಿದ್ಯಾರ್ಥಿಗೆ ಅವನೇನಾದ್ರೂ ಕಾಂಪಿಟೇಷನ್.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಆತ್ಮೀಯ ಎಲ್ಲ ನನ್ನ ಪ್ರೀತಿಯ ಭೀಮ ಬಂಧುಗಳೇ, ಇವತ್ತೇನು ಕ್ರೈಸ್ತ ಅಕಾಡೆಮಿ ವಿರುದ್ಧ ಹಲವಾರು ದಲಿತ ಸಂಘಟನೆ ಮುಖಂಡರು, ಹೋರಾಟಗಾರರು, ಎಲ್ಲ ಮಹಿಳಾ ಅಧ್ಯಕ್ಷರುಗಳು ನಾವೇನು ಇವತ್ತು ಸೇರಿದ್ದೀವಿ, ಇದು ಒಂದು ಅದ್ಭುತ ಹೋರಾಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಸಾಕಷ್ಟು ಜನ ವಿದ್ಯಾರ್ಥಿಗಳು ತುಂಬಾ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇಂಥ ಒಂದು ಕ್ರೈಸ್ಟ್ ಕಾಲೇಜುಗಳಲ್ಲಿ ದೊಡ್ಡ ದಂಧೆನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಏನು ಎಜುಕೇಶನ್ ಡಿಪಾರ್ಟ್ಮೆಂಟ್ ಒಂದು ಬೈಲ ಕೊಟ್ಟಿರ್ತಾರೆ, ಆ ಬೈಲದಲ್ಲಿ ಇಷ್ಟೇ ಫೀಸ್ ಕಟ್ಸ್ಕೋಬೇಕು, ಮಕ್ಕಳಿಗೆ ಈ ರೀತಿ ಅನುಕೂಲ ಮಾಡ್ಕೊಂಡು ಬೈಲ ಕೊಟ್ಟಿರ್ತಾರೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೇರಳದಿಂದ ಬಂದಂತ ಒಂದು ಸಂಸ್ಥೆ ಇವತ್ತು ಕನ್ನಡಿಗರ ಮೇಲೆ ನೇರವಾಗಿ ದಬ್ಬಾಳಿಕೆ ದೌರ್ಜನ್ಯ ಮಾಡುವಂತ ಕೆಲಸ ಮಾಡ್ತಿದ್ದ ಬಂಧುಗಳೇ. ಹಾಗಾಗಿ ಇವತ್ತು ಪಾಪ ಸ್ಟೂಡೆಂಟ್ ಜೀವನ ನಮ್ಗೆಲ್ಲ ಗೊತ್ತಿರ್ತದೆ, ಒಂದು ಟೈಮಲ್ಲಿ ಫೀಸ್ ಕಟ್ಟೋಕ್ಕಾಗಲ್ಲ, ಎಲ್ಲ ಸಾಲ ಗಿಲ್ಲ ಮಾಡಿ ಜೀವನದಲ್ಲಿ ಏನೋ ಒಂದು ಒಳ್ಳೆ ಎಜುಕೇಶನ್ ಮಾಡ್ಬೇಕು, ಲಾ ಮಾಡ್ಬೇಕು ಅಂತೇಳಿ ಒಂದು ಗುರಿನ ಇಟ್ಕೊಂಡು ಬರ್ತಾರೆ. ಅಂತ ಒಂದು ಗುರಿ ಇಟ್ಕೊಂಡ್ ಬಂದಂತ ಸ್ಟೂಡೆಂಟ್ಗೆ ಇಲ್ಲಿ ಕನ್ನಡಿಗರಿಗೆ ದಬ್ಬಾಳಿಕೆ, ದೌರ್ಜನ್ಯ, ತಾರತಮ್ಯ ಮಾಡುವಂತ ಒಂದು ಕನ್ನಡ ವಿರೋಧಿ ಕ್ರೈಸ್ತ ಅಕಾಡೆಮಿಗೆ ನಾವೆಲ್ಲರೂ ಬಹಿಷ್ಕಾರ ಮಾಡುವಂತ ಕೆಲಸ ಮಾಡಬೇಕಾಗ್ತದೆ ಬಂಧುಗಳೇ. ಯಾಕಂತ ಹೇಳಿದ್ರೆ ಇವತ್ತು ಈ ಕ್ರೈಸ್ಟ್ ಕಾಲೇಜಲ್ಲಿ ಪಾಪ ಸ್ಟೂಡೆಂಟ್ಗಳು ಕರೆಕ್ಟಾಗಿ ಬಂದಿದ್ರು ಕೂಡ ಅಟೆಂಡೆನ್ಸ್ ಕೊಡಲ್ಲ. ಅಟೆಂಡೆನ್ಸ್ ಶಾರ್ಟೇಜ್, ಅದಕ್ಕೆ ನೀವು ಎಕ್ಸ್ಟ್ರಾ ಅಮೌಂಟ್ ಕಟ್ಟಿ ಅಟೆಂಡೆನ್ಸ್ ಕೊಡ್ತೀನಿ ಅಂತ ಹೇಳೋದು. ಮತ್ತೆ ಹಲವಾರು ಸಮಸ್ಯೆಗಳು ನಮ್ಮ ಹರಿರಾಮ್ ಅವರು ಆಲ್ರೆಡಿ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಇದು ಕ್ರೈಸ್ಟ್ ಕಾಲೇಜ್ ಜೊತೆಲಿ ಹಲವಾರು ಕಾಲೇಜು ಸಂಸ್ಥೆಗಳು ಇವತ್ತು ಎಲ್ಲ ನೂರಾರು ಕೋಟಿ ಒಂದು ಭ್ರಷ್ಟಾಚಾರ ಮಾಡಕ್ಕೆ ಕಾಲೇಜುಗಳನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ. ಆ ನಿಟ್ಟಲ್ಲಿ ಸಂಸ್ಥೆಯಲ್ಲಿ ಇವತ್ತು ಸಂಬಂಧಪಟ್ಟಂತ ಎಜುಕೇಶನ್ ಮಿನಿಸ್ಟರ್ ಆಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ದಯವಿಟ್ಟು ಕೂಡಲೇ ಬಂದು ಇಲ್ಲಿರ್ತಕ್ಕಂಥ ಒಬ್ಬ ಏನು ಫಾದರ್ ಇದ್ದಾರೆ, ಈ ಫಾದರ್ ಒಂದು ಗೌರವ ಇರ್ತದೆ. ಯಾಕಂದ್ರೆ ನಾವೆಲ್ಲ ಕಡೆ ನೋಡ್ತಾ ಇರ್ತೀವಿ, ಹಲವಾರು ಏನು ಒಂದಷ್ಟು ಕಾಲೇಜ್ ಫಾದರ್ ನಮ್ ಪರಿಚಯ. ಆದ್ರೆ ಇಲ್ಲಿರ್ತಕ್ಕಂಥ ಫಾದರ್ಗಳು ಆ ಫಾದರ್ ಡ್ರೆಸ್ ಹಾಕೊಂಡು ಒಂದು ಕಳ್ಳನ ಒಂದು ಮಕ್ಕಳನ್ನ ಕಳ್ಸ್ಬೇಕಾದ್ರೆ ನಾವೆಲ್ಲ ಆ ನಿಟ್ಟಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡೋದು, ದೌರ್ಜನ್ಯ ಮಾಡೋದು, ಗಲಾಟೆ ಮಾಡೋದು, ಹಲವಾರು ತೊಂದರೆಗಳು ಕೊಡ್ತಿದ್ದಾರೆ. ಆ ನಿಟ್ಟಲ್ಲಿ ಇವತ್ತೇನು ನಮ್ಮ ಹರಿರಾಮ್ ಒಂದು ಹೋರಾಟ ಕರೆದಿದ್ದಾರೆ, ಅವ್ರ ಜೊತೆಲಿ ಅಂಬೇಡ್ಕರ್ ಸಂಪೂರ್ಣ ಆಗಿರ್ತೀವಿ. ನಾವ್ ಹೇಳಿದಿಷ್ಟೇ, ಇಲ್ಲಿ ಏನು ಸುಮಾರು ಒಂದ್ 20-30 ಜನ ವಿದ್ಯಾರ್ಥಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ. ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರ ಜೀವನ ಯಾವ ಮಟ್ಟಕ್ಕೆ ಬೀದಿಗೆ ತರುವಂತ ಕೆಲಸ ನೀವೊಂದು ಸಂಸ್ಥೆ ಮಾಡ್ತಿದ್ದೀರಾ. ಒಂದು ಸಂಸ್ಥೆ ಅಂತ ಹೇಳಿದ್ರೆ ಇವತ್ತು ನೂರಾರು ಜನಕ್ಕೆ ವಿದ್ಯಾಭ್ಯಾಸ ಕೊಟ್ಟು ಅವ್ರನ್ನ ಒಳ್ಳೆತನದಲ್ಲಿ ನೀವು ಬಿಡುಗಡೆ ಕೊಡಬೇಕು ಅಂತ ಒಂದು ಸಂಸ್ಥೆನೆ ವಿದ್ಯಾರ್ಥಿಗಳನ್ನ ಬಲಿಪಶು ಮಾಡೋಂಥ ಕೆಲಸ ಮಾಡ್ತಿದ್ದೀರಾ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಾವೆಲ್ಲ ಸದಾ ಇರ್ತೀವಿ. ಇದು ಸಾಂಕೇತಿಕ ಹೋರಾಟ. ಈ ಸಾಂಕೇತಿಕ ಹೋರಾಟಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಇವರ ಕುಂದು ಕೊರತೆ ನಮ್ಮ ಮನವಿ ತಗೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವೇನು ಸಚಿವರು ಮನೆ ನುಗ್ತೀವಿ, ಅದರಲ್ಲಿ ಎರಡರ ಒಂದು ಮಾತಿಲ್ಲ. ಸೊ ಹಾಗೆ ಈಗ ಸಂಬಂಧಪಟ್ಟಂತ ಬೆಳಗ್ಗೆಯಿಂದನೂ ಕೂಡ ಇಷ್ಟು ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂತ ಕ್ರೈಸ್ಟ್ ಅಕಾಡೆಮಿಲಿ ಒಬ್ಬ ಸಂಸ್ಥೆಗೆ ಸಂಬಂಧಪಟ್ಟಂತ ಒಬ್ಬ MD ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಬಂದು ನಿಮ್ಮ ಸಮಸ್ಯೆ ಏನಂತ ಕೇಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಒಂದು ಕನ್ನಡ ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ನನ್ನ ಧಿಕ್ಕಾರ ಹೇಳ್ತಾ ಮುಂದಿನ ದಿನಗಳಲ್ಲಿ ಕಾನೂನುಬದ್ಧವಾಗಿ ಏನಾಯ್ತೋ ನಾವು ಹೋರಾಟ ಮಾಡೋಣ, ನಾವೆಲ್ಲ ಸಿದ್ಧ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಹಾಗಾಗಿ ಹರಿರಾಮ ಜೊತೆ ನಾವೆಲ್ಲ 24x7 ಈ ಒಂದು ಹೋರಾಟ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋ ತನಕ ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಪಿ ಮೂರ್ತಿ ಸರ್ ಅವರಿಗೆ ಧನ್ಯವಾದಗಳು. ಕನ್ನಡ ವಿರೋಧಿ ಕ್ರೈಸ್ತ ಅಕಾಡೆಮಿಗೆ ಹೇಳಿ ಧಿಕ್ಕಾರ.
ಇಂಪೋಸಿಷನ್ ಅನ್ನು ಬರೆಯಬೇಕು. ಸಂಸ್ಥೆಯ ಸೂಚನೆಯಂತೆ ರೆಮಿಡಿಯಲ್ ಕೊಡಲು 35 ಕಾರಣಗಳನ್ನು ಈ ದೂರಿನ ಜೊತೆಗೆ ಲಗತ್ತಿಸಲಾಗಿದೆ. ಮೇಲಿನ ಕಾರಣಗಳಿಂದ ರೆಮಿಡಿಯಲ್ ಎಂಬ ಭೂತಕ್ಕೆ ಒಂದಲ್ಲ ಒಂದು ರೀತಿ ವಿದ್ಯಾರ್ಥಿಗಳು ಸಿಲುಕಿಕೊಂಡು ನಿರಂತರವಾಗಿ ಅದನ್ನು ಬರೆದು ಮುಗಿಸುವ ಕಾಯಕದಲ್ಲೇ ಮಗ್ನರಾಗಿರುವಂತೆ ಮಾಡಿ ಅವರ ಎಲ್ಲ ರೆಮಿಡಿಯಲ್ ಪುಸ್ತಕಗಳನ್ನು ಸಲ್ಲಿಸುವವರೆಗೂ ಅವರಿಗೆ ತರಗತಿಗಳಲ್ಲಿ ಕೂರಲು ಅವಕಾಶ ನೀಡದೆ ಅವರ ಕಾಲೇಜಿಗೆ ಬಂದಿದ್ದರೂ ಅವರನ್ನು ತರಗತಿಯಿಂದ ಹೊರಗೆ ಕಳಿಸಿ ಅವರ ಗೈರು ಹಾಜರಿ ಎಂಬ ನಮೂದಿಸುವುದರೊಂದಿಗೆ ಸಹಜವಾಗಿ ಹಾಜರಾತಿ ಕಡಿಮೆಯಾಗುವಂತೆ ಮಾಡುತ್ತಾರೆ.
ಕೆಎಸ್ಎಲ್ಯು ನಿಯಮಗಳನ್ನು ಮೀರಿ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷಕ್ಕೆ ಬಡ್ತಿ ನೀಡದೆ ಅವರನ್ನು ಹಿಂದಿನ ತರಗತಿಯಲ್ಲೇ ಉಳಿಯುವಂತೆ ಮಾಡಿ ಅವರಿಗೆ 6 ತಿಂಗಳವರೆಗೆ ಇಂಟರ್ನ್ಶಿಪ್ ಮಾಡುವಂತೆ ಸೂಚಿಸಿ ಅವರನ್ನು ಮುಂದಿನ ವರ್ಷ ತರಗತಿಗೆ ಪ್ರವೇಶ ನೀಡದಂತೆ ಮಾಡಿ ಪ್ರವೇಶಾವಕಾಶ ಇಲ್ಲದ ವರ್ಷಕ್ಕೂ ಪೂರ್ತಿ ಕಾಲೇಜು ಶುಲ್ಕವನ್ನು ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಸಂಸ್ಥೆಯಲ್ಲಿ ಕೆಲಸ ಮಾಡುವ ಪ್ರಾಧ್ಯಾಪಕರು ಕಾರಣಾಂತರಗಳಿಂದ ಕೆಲಸಗಳನ್ನು ತ್ಯಜಿಸಿದ ನಂತರವೂ ಅವರಿಗೆ ತಮ್ಮ ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನು ನೀಡದೆ ಅವರಿಗೆ ಹಿಂಸೆ ನೀಡಿ ಬದುಕನ್ನು ನಾಶ ಮಾಡುತ್ತಿದ್ದಾರೆ. ಸಂಸ್ಥೆಯಲ್ಲಿ ಕೆಲಸ ಮಾಡುವ ಕ್ರೈಸ್ತರೇತರಿಗೂ ಕಾಲೇಜಿನಲ್ಲಿ ಕಡ್ಡಾಯವಾಗಿ ಕ್ರೈಸ್ತರ ಪ್ರಾರ್ಥನೆ ಮಾಡಿಸುವುದು, ಬಿಂದಿ, ಬಳೆ ಹಾಗೂ ಹೂಗಳನ್ನು ಧರಿಸದಂತೆ ತಾಕೀತು ಮಾಡುವುದು. ಹಾಗಾಗಿ ಕೂಡಲೇ ಸಂಸ್ಥೆ ಮತ್ತು ಪ್ರಾಂಶುಪಾಲರ ಮೇಲೆ ಈ ಕೆಳಗಿನಂತೆ ಸೂಕ್ತ ಕ್ರಮ ಜರುಗಿಸಲು ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಾಪಾಡಬೇಕೆಂದು ಈ ಮೂಲಕ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ನಮ್ಮ ಬೇಡಿಕೆಗಳು: ಈ ಕೂಡಲೇ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡಬೇಕು. ಜೊತೆಗೆ ಕೆಎಸ್ಎಲ್ಯು ಸುತ್ತೋಲೆ ಆದೇಶದ ನಿಯಮದಂತೆ ವಿದ್ಯಾರ್ಥಿಗಳು ಮುಂದಿನ ತರಗತಿಗೆ ಹೋಗಲು ಅವಕಾಶ ಮಾಡಿಕೊಡಬೇಕು. ಈ ಕೂಡಲೇ ಕ್ರೈಸ್ತ ಅಕಾಡೆಮಿ ಇನ್ಸ್ಟಿಟ್ಯೂಟ್ ಆಫ್ ಲಾ ಹಾಗೂ ಸಹೋದರ ಸಂಸ್ಥೆಗಳ ಆಡಳಿತವನ್ನು ನಡೆಸಲು ಕರ್ನಾಟಕ ಸರ್ಕಾರವು ಆಡಳಿತಾಧಿಕಾರಿಯನ್ನು ನೇಮಿಸಬೇಕು. ಪ್ರಾಂಶುಪಾಲ ಹಾಗೂ ಉಪ ಪ್ರಾಂಶುಪಾಲರನ್ನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು. ಈ ಕೂಡಲೇ ಅಮಾನವೀಯ ರೆಮಿಡಿಯಲ್ ವ್ಯವಸ್ಥೆಯನ್ನು ರದ್ದುಪಡಿಸಬೇಕು. ತರಗತಿಗೆ ಹಾಜರಾಗುವ ವಿದ್ಯಾರ್ಥಿಗಳನ್ನು ಅನಾವಶ್ಯಕವಾಗಿ ತರಗತಿಗಳಿಂದ ಹೊರಗೆ ಹಾಕಿ ಅವರನ್ನು ಗೈರು ಹಾಜರೆಂದು ನಮೂದಿಸಿ ಅವರ ಕೃತಕವಾಗಿ ಹಾಜರಾತಿ ಕೊರತೆ ಬರುವಂತೆ ಮಾಡುವ ಹೀನ ಕೃತ್ಯವನ್ನು ಈ ಕೂಡಲೇ ಕೈ ಬಿಡಬೇಕು. ಮಲಯಾಳಿ ಹಾಗೂ ಮಲಯಾಳಿಯೇತರ ವಿದ್ಯಾರ್ಥಿಗಳ ನಡುವಿನ ತಾರತಮ್ಯವನ್ನು ನಿಲ್ಲಿಸಬೇಕು. ವಿದ್ಯಾರ್ಥಿಗಳು ಹಾಗೂ ಸಂಸ್ಥೆಯ ಹಿತದೃಷ್ಟಿಯಿಂದ ಪೋಷಕರ, ಅಧ್ಯಾಪಕರ ಸಮಿತಿಯನ್ನು ಕೂಡಲೇ ರಚಿಸಬೇಕೆಂದು ನಮ್ಮೆಲ್ಲ ಹೋರಾಟಗಾರರ ಪರವಾಗಿ ಮನವಿಯನ್ನ, ಬೇಡಿಕೆಯನ್ನ ಇಡ್ತಾ ಇದ್ದೀವಿ.
ಇದ್ದಾರೆ. ಇವತ್ತು ನಿಮ್ಮೆಲ್ಲರ ಜೊತೆ ಈ ಒಂದು ಅರ್ಥಪೂರ್ಣವಾದ ಹೋರಾಟಕ್ಕೆ ನನಗೂ ಭಾಗಿಯಾಗಕ್ಕೆ ಒಂದು ಅವಕಾಶ ಸಿಕ್ಕಿರೋದು ನಾನು ಆಭಾರಿಯಾಗಿದ್ದೇನೆ. ಈ ಒಂದು ಹೋರಾಟದ ನಾಯಕತ್ವನ BPS ಸಂಘಟನೆ ಪ್ರೊಫೆಸರ್ ಹರಿರಾಮ್ ಅವರು ಮತ್ತೆ ಅವರ ತಂಡದವರು ಮಾಡ್ತಿರೋದು ಅದನ್ನ ಬಹಳ ಉತ್ತಮ ಕೆಲಸ, ನ್ಯಾಯ ಒದಗಿಸೋ ಕೆಲಸ, ಸಂವಿಧಾನ ಎತ್ತಿ ಹಿಡಿಯೋ ಕೆಲಸ. ಅದರ ಜೊತೆ ನಾನು ಎಂದೆಂದಿಗೂ ನಿಂತಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಮುಖ್ಯವಾಗಿ ಇವತ್ತಿನ ದಿನ ಏನ್ ನಡೀತಾ ಇದೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹರಿರಾಮ್ ಅವರು ಬಹಳ ಸವಿಸ್ತಾರವಾಗಿ ಬಹಳ ಪ್ರತಿ ಪ್ರತಿ ಎಲೆ ಎಲೆಯಾಗಿ ಬಿಡಿಸಿ ಹೇಳಿದ್ದಾರೆ ಹೇಗೆ ಈ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಮಾಡಬಾರದನ್ನು ಮಾಡ್ತಾ ಇದ್ದಾರೆ, ಆಗಬಾರದನ್ನು ಆಗ್ತಾ ಇದೆ. ನಮ್ಮ ಯುವಕರಿಗೆ, ನಮ್ಮ ವಿದ್ಯಾರ್ಥಿಗೆ, ಅವರೆಲ್ಲರಿಗೂ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈ ಹೋರಾಟಕ್ಕೆ ಎಂದೆಂದಿಗೂ ನಾನು ನಿಂತಿರ್ತೀನಿ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಯಾವತ್ತಾರು ಬದಲಾವಣೆ ಪರಿವರ್ತನೆ ಆಗಿದೆ ಅಂದ್ರೆ ಯಾರೋ ಮೇಲಿಂದ ದಯಾ ದಾನ ದಾಕ್ಷಿಣ್ಯ ಮಾಡಿರೋದ್ರಿಂದ ಅಲ್ಲ, ತಳಮಟ್ಟದ ಹೋರಾಟದಿಂದ. ಆ ಹೋರಾಟನೇ ನಮ್ಮ ಬಹಳ ಮುಖ್ಯ ಆಗಿರೋದು. ಆರ್ಟಿಕಲ್ 19 ಕೂಡ ನಮಗೆ ಹೋರಾಟದಲ್ಲಿ ಒಂದು ಸಾಂವಿಧಾನಿಕವಾಗಿ ನಮಗೆ ಹಕ್ಕು ಕೊಡುತ್ತೆ. ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್ರ ತಂದೆ ಪೆರಿಯಾರಿನ ಹೋರಾಟಗಳು ಇದೇ ರೀತಿ ಒಂದು ರೀತಿ ಮುಂದುವರಿಸಿದ್ದಾರೆ. ಅವರು ಒಂದು ಕಲರಾಮ್ ಟೆಂಪಲ್ ಅಂತೆ ಮಹಾ ಸತ್ಯಾಗ್ರಹ, ಬಯಕಮ್ ಹೋರಾಟಗಳಲ್ಲಿ ಆ ಒಂದು ರೀತಿ ನಾವು ಮುಂದುವರಿಸ್ತಾ ಇರೋದು ಬಹಳ ಮುಖ್ಯ.
ತಿಂದು ಬರ್ಬೇಕಾದ್ರೆ ಒಂದು ನಿಮಿಷ ಏನಾನ ತಡ ಆದ್ರೆ ಅಲ್ಲಿನ ಪ್ರೊಫೆಸರ್ಗಳು, ಆ ಪ್ರೊಫೆಸರ್ಗಳು ಮದುವೆ ಆಗಿದ್ಯೋ ಮಕ್ಳಿದಾರೋ ಗಂಡಂದ್ರಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿರೋ ಆ ಒಳಗಡೆ ಒಬ್ಬ ಫಾದರ್ ಇದ್ದಾನೆ, ಅವ್ನ್ ಮದುವೆ ಆಗಿಲ್ಲ. ಅವ್ನ್ ನನಗೆ ಕಳಿಸ್ತಾನೆ, ಲಬ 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 ಅಂತ ಬಡ್ಕೊಂಡು ಒಂದು ವಿಡಿಯೋ ಕಳಿಸ್ತಾನೆ, ಸ್ಟ್ರೈಕ್ ಮಾಡ್ಬೇಡ್ರಿ ಅಂತ ನೈಟು. ನಾನು ಹೇಳ್ದೆ, ನೀವು ಸ್ಟ್ರೈಕ್ ಮಾಡ್ಬೇಡ್ರಿ ಅಂತ ಹೇಳಿದ್ರೆ ಆ ಮಕ್ಳಿಗೆ ಹಾಲ್ ಟಿಕೆಟ್ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಟ್ಟು. ಮತ್ತೆ ಇನ್ನೊಬ್ಬ ಒಬ್ಬ ಜಮ್ಮು ಕಾಶ್ಮೀರದಿಂದ ಬಂದಿದ್ದಾನೆ, ಅವ್ರ ಹೆಸರು ಇರ್ಫಾನ್ ಅಂತ. ಅವ್ರನ್ನ ಕೂಡಲೇ ಇಲ್ಲಿಂದ ಸಂಸ್ಥೆಯಿಂದ ತೆಗೆದಾಕಿ ನಾನು ಕೂಡ ಒಳ್ಳೆ ಇಲ್ಲಿ ಒಳ್ಳೆ ಏನೋ ಪಾಠ ಮಾಡಂತ ಶಿಕ್ಷಕರನ್ನ ನೇಮಿಸ್ಬೇಕು. ಯಾಕಂದ್ರೆ ನಾನು ಕೂಡ ಸೆಂಟ್ ಜೋಸೆಫ್ ಇಷ್ಟೇ, ನಾನು ಸೆಂಟ್ ಜೋಸೆಫ್ ಅಲ್ಲಿ ಓದಿನಿ. ಜಸ್ವಿತ್ ಫಾದರ್ ಅಂತ ಇರ್ತಾರೆ. ಜಸ್ವಿತ್ ಫಾದರ್ ಏನ್ ಗೊತ್ತಾ?
ಈಗ ಈ ನಮ್ಮ ಮನವಿನ ಉದ್ದೇಶಿಸಿ ನಮ್ಮ SP ಸಾಹೇಬರು ತಮ್ಮ ಅಭಿಪ್ರಾಯನ ಹೇಳ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊಂತೀವಿ.
ಎಲ್ರಿಗೂ ನಮಸ್ಕಾರ. ಭಾರತೀಯ ಪರಿವರ್ತನಾ ಸಂಘದವರು ನೀವು ಏನಿವತ್ತು ಬೇಡಿಕೆಗಳನ್ನು ಇಟ್ಟಿದ್ದೀರಿ, ಈ ಎಲ್ಲ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಇಮಿಡಿಯೇಟ್ ಆಗಿ ಮಾಡ್ತೀವಿ, ಇವತ್ತೇ ಮಾಡ್ತೀವಿ.
Father, I hope that you have understood our problem, our issues. We have
ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಬಂಧುಗಳೇ, ಇನ್ನ ದಯಮಾಡಿ ಎಲ್ಲ ಕುತ್ಕೊಳ್ಳಿ. ಕೆಲವೇ ಎಲ್ಲಿದ್ದೀರಿ ದಯಮಾಡಿ ಅಲ್ಲಲ್ಲೇ ಕುತ್ಕೊಳ್ಳಿ. ಇನ್ನ ಸ್ವಲ್ಪ ಹೊತ್ತಲ್ಲೇ ಈ ಕಾರ್ಯಕ್ರಮ. ಬಂಧುಗಳೇ, ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ SP ಸಾಹೇಬರು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮನ ಮನವಿನ ನಮ್ಮ ಹರಿರಾಮ್ ಸಾಹೇಬರು ಮತ್ತು ತಂಡ, ಇಡೀ ತಂಡ SP ಸಾಹೇಬರಿಗೆ ನಮ್ಮ ದಯಮಾಡಿ ಡೇವಿಸ್ ಅವ್ರ ಮೇಲೆ ಕ್ರಮ ಜರುಗಿಸಿ, ನಾವು ದೂರು ದಾಖಲಿಸಿ ನಿಮ್ಗೆ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈಗ ಲೋಕೇಶ್ ಸರ್ ಈ ನಮ್ಮ ಕಾರ್ಯಕ್ರಮದ ಉದ್ದೇಶ ಮತ್ತು ಬೇಡಿಕೆಗಳೇನಿದೆ ಅದನ್ನ ಓದಿ ನಂತರ ನಾವು ಮನವಿನ ಸಲ್ಲಿಸ್ತಾ ಇದ್ದೀವಿ.
ಜೈ ಭೀಮ್. ಕ್ರೈಸ್ಟ್ ಅಕಾಡೆಮಿಯ ಆಡಳಿತ ಮಂಡಳಿಯ ದುರಾಡಳಿತದ ವಿರುದ್ಧ ಇವತ್ತು, ಅದೇ ಅದೇ ದುರಾಡಳಿತದ ವಿರುದ್ಧ ಇವತ್ತು ಭಾರತೀಯ ಪರಿವರ್ತನಾ ಸಂಘ ಹಾಗೂ ಎಲ್ಲ ಪ್ರಗತಿಪರ ಮುಖಂಡರುಗಳ ನೇತೃತ್ವದಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಕ್ಕೊತ್ತಾಯಗಳನ್ನ ಈಗ ನಮ್ಮ SP ಸಾಹೇಬರಿಗೆ ಹಾಗೂ ಕಾಲೇಜಿನ ಆಡಳಿತ ಮಂಡಳಿಯ ಮುಖ್ಯಸ್ಥರಿಗೆ ನಾವೆಲ್ಲ ಹೋರಾಟಗಾರರ ಪರವಾಗಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಇದು ಈಡೇರುತ್ತೆ ಅನ್ನೋ ನಂಬಿಕೆಯಲ್ಲಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಇಲ್ಲಾಂದ್ರೆ ಮುಂದಿನ ಹೋರಾಟ ಇನ್ನಷ್ಟು ತೀವ್ರತೆಯನ್ನ ಕಾಣುತ್ತೆ ಅಂತ ಹೇಳೋದ್ರ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ.